ಮಹಾಯೋಗಿ ಶಿವಯೋಗಿ ಭಕ್ತರ ಪಾಲಿನ ಕಾಮಧೇನು. ನಮನ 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 ನಿನಗೆ ಗಣಪತಿ ರಾಜ, ಕತ್ತಲಲ್ಲಿ ನೋಡಿರುವೆ ಬೆಳಕಾಗಿ ಬಾರ. ನಮನ ನಿನಗೆ ಗಣಪತಿ ರಾಜ, ಕತ್ತಲಲ್ಲಿ ನೋಡಿರುವೆ ಬೆಳಕಾಗಿ ಬಾರ. ಭಕ್ತ ಜನ ಕೋಟಿ ಕಾಯುತ್ತಿದೆ ನಿನ್ನ, ನಿನ್ನ ಬರುವಿಕೆಯಿಂದ ಭುವಿಯೆಲ್ಲವನ್ನ. ನಮನ ನಿನಗೆ ಗಣಪತಿ ರಾಜ, ಕತ್ತಲಲ್ಲಿ ನೋಡಿರು ಬೆಳಕಾಗಿ ಬಾರ. ಬೆಳಕಾಗಿ ಬಾರ. ಸಕಲ ಪಾಪಗಳ ಪರಿಹರಿಸು ಹಿಂದೆ ನಿನ್ನ ಹೊರತು ಯಾರಿಲ್ಲ ತಂದೆ. ಸಕಲ.
ಅವ್ರು ಬಾಳ ಬೆದಕಿದ ಮನೆ ಬಿದ್ದಾಗ ಅಲ್ಲಿ ಹೋಗಿ ಫೋಟೋ ಹೊಡ್ಕೊಂಡ್ ಬಂದಿವಿ. ಅವ್ರ ಅಣ್ತಮ್ಮರು, ಅವ್ರ ತಮ್ಮನ ಮಕ್ಕಳು ಮುದುಕಾಗ್ಯಾರ. ಮಹಾರಾಜರ ತಮ್ಮನ ಮಕ್ಕಳು ಫುಲ್ ಮುದುಕಾಗ್ಯಾರ, ಎಂಬತ್ತು ವಯಸ್ಸು. ಮತ್ತೆ ಅವ್ರ ಜೊತೆಗಿದ್ದಂತ ಇಲ್ಲಿ ಕುಂಡಾಳು ಸುತ್ತಮುತ್ತ ಎಲ್ಲ ಊರುಗಳಿದಾವಲ್ಲ, ಅಲ್ಲಿ ಇವ್ರ ಚರಿತ್ರೆ ತೆಗಿಬೇಕಾದ್ರೆ ಎಷ್ಟು ಕಷ್ಟ ಇದ್ಲ. ಅವರ ಜೊತೆ ಇದ್ದಂಥ ಭಕ್ತರಿಗೆಲ್ಲ ಎಂಬತ್ತೈದು ಎಂಬತ್ತೇಳು ವಯಸ್ಸಿಗೆ ಆ ಎಲ್ಲ ಅವ್ರ ಕಾಸು ಒಡನಾಡಿಗಳು ಕೂಡ ಈಗ ಒಂದು ಐದಾರು ಜನ ಮಾತ್ರ ಸಿಕ್ಕರು ಇಲ್ಲಿ ಇಲ್ಲಿ ಸೇರಿದಂಗೆ. ಆದ್ರೆ ಅವ್ರ ಮಕ್ಕಳು ಕೂಡ ಅದನ್ನ ಕೇಳ್ಕೊತ ಬರ್ತಾರೆ ಗಣಪತಿ ಮಹಾರಾಜರ ಬಗ್ಗೆ. ಅವ್ರಿಗೂ ಈಗ ಐವತ್ತರವತ್ತು ನಮ್ಮ ಹೆಚ್ಚು ನಮ್ಮ ವಯಸ್ಸಿನ ಅವ್ರ ಅವ್ರ ಭಕ್ತರ ಮಕ್ಕಳು ಕೂಡ. ಹಿಂಗಾಗಿ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಎಲ್ಲ ತಿರುಗಾಡಿ ಎಲ್ಲ ಚರಿತ್ರೆ ಸಂಗ್ರಹ ಮಾಡೇವಿ. ಗಣಪತಿ ಮಹಾರಾಜರು ಆ, ಬಾಲ್ಯದಲ್ಲಿಂದಲೂ ಒಂಥರ ಮಹತ್ವದ ಲಕ್ಷಣ ಕಾಣ್ತಾವ. ಬಾಲ್ಯದಲ್ಲಿದ್ದಾಗ ಆ, ಏಕಾಂಗಿ ಬರೀ ಗುಡ್ಡಾಡಿ ತಿರುಗಾಡ್ತಾ ಇದ್ರು, ಕುಸ್ತಿ ಹಿಡಿತಾ ಇದ್ರು ಅಲ್ಲಲ್ಲಿ. ಆದ್ರೆ ಮದುವೆಗೆ ಮಾತ್ರ ಮನಸ್ಸಿರಲಿಲ್ಲ ಅವರಿಗೆ. ಮದುವೆ ಮನ್ಯಾಗ ಒತ್ತಾಯ ಮಾಡ್ತಾರೆ ತಂದೆ ತಾಯಿ. ತಾಯಿಗೆ ಆಸೆ ಸಹಿತ ಮಗ ಆಗ್ಬೇಕು, ಮಗನ ಮದುವೆ ಆಗ್ಬೇಕು, ಮಕ್ಕಳಾಗ್ಬೇಕು, ಮೊಮ್ಮಕ್ಕಳಾಗಬೇಕು ಪ್ರೀತಿ. ಆದ್ರೆ ಇವರಿಗೆ ಒಟ್ಟ ಮದುವೆ ಅಂದ್ರೆ ಒಲ್ಲೆ. ಅದು ಏನೋ ಒಂದು ದಿವ್ಯ ಶಕ್ತಿ ಅವ್ರಿಗಿಲ್ಲಿ ಮಹತ್ವ. ಅವ್ರ ಮದುವೆ ಆಗಿದ್ರೆ ಬಹುಶಃ ಇಲ್ಲಿ ಅವರು ಇವತ್ತು ಪುಸ್ತಕ ಬರೀತಿರ್ಕಿಲ್ಲ. ಇವತ್ತು ಅವ್ರದ್ದೊಂದು ಇದು ಇದು.
ಅಲ್ಲೇ ಚಕ್ರಕೋಟೆಯಾಗಿ ಅಲ್ಲಿ ಏನಪ್ಪ ಅಂತಂದ್ರೆ ಮೇನ ಬಾಯಾಗ ಹೋಗೋದು, ಮೊಸಳಿ ಬಾಯಾಗ ಹೋಗೋದು, ಎಲ್ಲ ತಿರುಗಾಡಿ ನೋಡಿ ಎಲ್ಲ ಚಿತ್ರಗಳನ್ನು ನೋಡಿ ಆನಂದವನ್ನು ಪಡಿಬೇಕು, ಅಂತಃಕರಣ ಕರಗಬೇಕು. ಆ ಚಿತ್ರಗಳು ನೋಡ್ರೆ ಆನಂದ ಆಗ್ಬೇಕದ. ಅಂಥ ಒಬ್ಬ ನೋಡೋಣ ದೇಶ ಹಂಗೆ ಭಾವ ಬರೋದಿಲ್ಲ, ಹಂಗೆ ಭಾವ ಬರ್ಬೇಕದ. ಆ ಭಾವ ಜರ ಬತ್ತಂದ್ರೆ ನೀ ಮುಕ್ತನೇ ಇರುತ್ತೀಪ್ಪ, ಪರಮಾತ್ಮನ ಪರಮಾತ್ಮನಪ್ಪ ಅಂತೇಳಿ ಯಾವಾಗ ಮಂದಿ ನಿನ್ನ ಲೋಕ ಹೊಗಳ್ತೈತಿ, ಸಮಾಜ ಹೊಗಳ್ತೈತಿ, ಅಂಥ ಟೈಮ್ದಲ್ಲಿ ನೀನು ಏನಪ್ಪ ಅಂತಂದ್ರೆ ಮೆತ್ತಗಾಗಿ ನುಡಿಬೇಕು, ಮೆತ್ತಗಾಗಿ ಇರಬೇಕು. ಹಿಂಗಾಗ್ಯಪ್ಪ ಅಂತಂದ್ರೆ ಶರಣು ಶರಣಾಯ್ತಿ ಅಂದ್ರೆ ಮಹಾತ್ಮರು ಅಂದಾರಂದ್ರೆ ನಮಗೂ ಅನ್ನಕ್ಕೆ ಬರೋದಿಲ್ಲ. ಅದಕ್ಕಾಗಿ ದೊಡ್ಡವರ ಅವ್ರು ಏನು ಅಂದದ್ದು ಚಲೋ, ಏನು ನುಡಿದದ್ದು ಚಲೋ, ಕೇಳಿದ್ದು ಚಲೋ, ಹೇಳಿದ್ದು ಚಲೋ. ಹಿಂಗೆಲ್ಲ ಏನಪ್ಪ ಅಂತಂದ್ರೆ ಆಗಿನ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಈ ಬಸವಣ್ಣವ್ರನ್ನ ಕರ್ಕೊಂಡು ಹೋಗಿ ಒಂದು ಕೆಲಸವನ್ನು ಕೊಟ್ಟರು ಅಂತ ಬರ್ತೈತಿ. ಕೆಲಸವನ್ನು ಕೊಟ್ಟು ಅವ್ರೇನಪ್ಪ ಅಂತಂದು ಮುಂದೆ ತಂದರು. ಈಗ ಯಾರ ಕೊಂಡಿ ಮ ಕೊಂಡಿ ಮಂಚಾನ ಒಬ್ಬ ಬ್ರಾಹ್ಮಣ ಅವ ಏನು ಮಾಡಪ್ಪ ಅವನು ಕಾಡಿ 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 ಕಾಡಿದಾಗ ದೇವ್ರ ತಯಾರಾಗ್ತೈತೆ.